ಮುಂದಿನ ಐದು ವರ್ಷ ಅವಧಿಗೆ ಅಧ್ಯಕ್ಷ ಸ್ಥಾನಕ್ಕೆ ವೇಳಾಪಟ್ಟಿಯಂತೆ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಒಂದು ಗಂಟೆವರೆಗೂ ನಾಮಪತ್ರ ಸಲ್ಲಿಸಲು ಅವಕಾಶ ಮಾಡಿಕೊಟ್ಟಿದ್ದೀವಿ. ಅಧ್ಯಕ್ಷ ಸ್ಥಾನಕ್ಕೆ ಶ್ರೀಯುತ ಜೈನು ಸಾಬ್ ಕಾಶಿಂ ಸಾಬ್ ಹಗೇದಾಳ್ ಇವರು ನಾಮಪತ್ರ ಸಲ್ಲಿಸಿದರು. ಇವರಿಗೆ ಸೂಚಕರಾಗಿ ಬಸವರಾಜ್ ಗುಂಡಪ್ಪ ಬಂಗಾರಿ ಅವರು ಸೂಚಕರಾಗಿದ್ದರು. ಅನುಮೋದಕರಾಗಿ ವಸಂತಪ್ಪ ಚ ಅಂಟ್ರದಾನಿಯವರು ಅನುಮೋದಕರಾಗಿದ್ದರು. ಉಪಾಧ್ಯಕ್ಷ ಸ್ಥಾನಕ್ಕೆ ದೊಡ್ಡಪ್ಪ ಶರಣಪ್ಪ ದೊಡ್ಡಪ್ಪ ಶರಣಪ್ಪ ದಂಡಿನ್ ಇವರಿಗೆ ಸೂಚಕರಾಗಿ ಗುರುಸಂಗಪ್ಪ ರುದ್ರಪ್ಪ ಗಾಣಿಗೇರ್, ಅನುಮೋದಕರಾಗಿ ಮಹಾಂತೇಶ್ ಪರತ್ಗೌಡ ನಾಡಗೌಡ ಇವರು ಅನುಮೋದಕರಾಗಿದ್ದರು.
ಒಂದು ಹತ್ತು ನಿಮಿಷ ಬಿಟ್ಟು ಮಾತಾಡ್ತೀನಿ.
ಈ ಉಮೇದುವಾರಿಕೆಯನ್ನು ಪರಿಶೀಲಿಸಲಾಗಿ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಬೇಕಾದ ಸ್ಥಾನಗಳ ಸಮನಾಗಿ, ಅಂದರೆ ಅಧ್ಯಕ್ಷ ಸ್ಥಾನಕ್ಕೆ ಜೈನು ಸಾಬ್ ಕಾಶಿಂ ಸಾಬ್ ಹಗೇದಾಳ್ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀ ದೊಡ್ಡಪ್ಪ ಶರಣಪ್ಪ ದಂಡಿನ್ ಇವರುಗಳ ಮಾತ್ರ ಅಂತಿಮವಾಗಿ ಕಣದಲ್ಲಿ ಉಳಿದಿರುವುದರಿಂದ ಸದರಿಯವರನ್ನು ಕರ್ನಾಟಕ ಸಹಕಾರ ಸಂಘಗಳ ನಿಯಮ ಹತ್ತೊಂಬತ್ತು ನೂರ ಅರವತ್ತು ನಿಯಮ ಹದಿನಾಲ್ಕು ಎ ಜಿ ಹನ್ನೆರಡರ ಅನ್ವಯ ಮುಂದಿನ ಐದು ವರ್ಷಗಳ ಅವಧಿಗೆ ಅವಿರೋಧವಾಗಿ ಆಯ್ಕೆಯಾದದನ್ನು ಈ ಮೂಲಕ ಘೋಷಿಸಲಾಗಿದೆ.